ಕಾರು ಖರೀದಿ ವ್ಯವಹಾರ ಹಲ್ಲೆ ಘಟನೆ ಮತ್ತು ಪಾಸ್ಪೋರ್ಟ್ ವಿಚಾರದಲ್ಲಿ ಪೊಲೀಸರು ತನ್ನನ್ನು ಸತಾಯಿಸುತ್ತಿದ್ದು ಎಲ್ಲಿಯೂ ನನಗೆ ನ್ಯಾಯ ಸಿಕ್ಕಿಲ್ಲ ಎಂದು ಪುತ್ತೂರು ತಾಲೂಕಿನ ಕೋಡಿಪಾಡಿ ಗ್ರಾಮದ ಪಲ್ಲಿತಾರು ನಿವಾಸಿ ಅಶ್ರಪ್ ಅವರು ಆರೋಪಿಸಿದ್ದಾರೆ ಪುತ್ತೂರಿನಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿದ ಇವರು ಕಳೆದ ಒಂದು ವರ್ಷದ ಹಿಂದೆ ಕುಂಬ್ರಾದ ವ್ಯಕ್ತಿಯೊಬ್ಬರಿಂದ ಕಾರು ಖರೀದಿ ಮಾಡಿರುವ ವ್ಯವಹಾರಕ್ಕೆ ಸಂಬಂಧಿಸಿದ ಹಣಕಾಸಿನ ವಿಚಾರ ಹಾಗೂ ಇದೇ ವಿಚಾರಕ್ಕೆ ಸಂಬಂಧಿಸಿ ತನ್ನ ಮೇಲೆ ನಡೆದಂತಹ ಹಲ್ಲೆ ಘಟನೆಗೆ ಸಂಬಂಧಿಸಿ ಸಂಪ್ಯಾ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ರೂ ನನಗೆ ನ್ಯಾಯ ಸಿಕ್ಕಿಲ್ಲ ಕಳೆದ ಒಂದು ವರ್ಷದಿಂದ ಪೊಲೀಸರು ದಾಖಲೆ ಸರಿಯಿಲ್ಲ ಸಾಕ್ಷಿ ಸರಿಯಿಲ್ಲ ಎಂದು ಸತಾಯಿಸುತ್ತಾ ಬಂದಿದ್ದಾರೆ ಕೇಸು ದಾಖಲಿಸಿಕೊಂಡಿದ್ರು ನ್ಯಾಯಾಲಯಕ್ಕೆ ಪಟ್ಟಿ ಸಲ್ಲಿಸುವ ಕೆಲಸವನ್ನ ಈತನಕ ಮಾಡಿಲ್ಲ ಈ ಕುರಿತು ದೂರು ನೀಡಲು ಪೊಲೀಸ ಮೇಲಾಧಿಕಾರಿಗಳ ಬಳಿಗೆ ಹೋದಾಗ ಅವರು ಹೆದರಿಸಿ ಕಲಿಸಿದ್ದಾರೆ ತನ್ನ ಮೇಲೆ ಹಲ್ಲೆ ನಡೆಸಿದವರ ಪರವಾಗಿ ಪೊಲೀಸರು ನಿಂತಿದ್ದಾರೆ ಎಂದು ಆರೋಪಿಸಿದರು ಪಾಸ್ಪೋರ್ಟ್ ವಿಚಾರದಲ್ಲೂ ನಮಗೆ ಪೊಲೀಸ್ ಇಲಾಖೆಯಿಂದ ನ್ಯಾಯ ಸಿಕ್ಕಿಲ್ಲ ಕೋಡಿಪಾಡಿ ಗ್ರಾಮದ ಪಲ್ಲತಾರು ಎಂಬಲ್ಲಿ ಶಾಶ್ವತ ವಾಸ್ತವ್ಯ ವಿಲಾಸ ಹೊಂದಿದ್ರು ದಾಖಲೆಗಳ ನೆಪದಲ್ಲಿ ಪುತ್ತೂರು ನಗರ ಪೊಲೀಸರು ತನ್ನನ್ನು ಸತಾಯಿಸುತ್ತಿದ್ದಾರೆ ಮಾಹಿತಿ ಹಕ್ಕು ಅಧಿನಿಯಮದಡಿ ಮಾಹಿತಿ ಕೋರಿ ಅರ್ಜಿ ಸಲ್ಲಿಸಿದ್ರು ಪೊಲೀಸರು ಮಾಹಿತಿಯನ್ನು ನೀಡ್ತಿಲ್ಲ ಮಾಹಿತಿ ಕಾಯ್ದೆಯ ಉಲ್ಲಂಘನೆ ಮಾಡಲಾಗ್ತಿದೆ ನ್ಯಾಯಾಂಗ ಕಾರ್ಯಾಂಗ ವ್ಯವಸ್ಥೆಗಳೇ ಹೀಗಾದ್ರೆ ನಮ್ಮ ಸಂವಿಧಾನಬದ್ಧ ಹಕ್ಕಿಗೆ ಬೆಲೆಯಲ್ಲಿದೆ ಎಂದು ಅವರು ಪೊಲೀಸ್ ವ್ಯವಸ್ಥೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು ಸುಪ್ರೀಂ ಅರ್ಜಿ ಅರ್ಜಿ ಇದ್ರೆ ಮಾತ್ರ ಸಂವಿಧಾನ ನಡೆಯುವುದು ಪುಸ್ತಕ ಮಾತ್ರ ಸಂವಿಧಾನ ನಡೆಯುವುದಿಲ್ಲ ನಮ್ಮ ಅರ್ಜಿ ವಿರುದ್ಧವೇ ಕ್ರಮಗಳು ನಡೆಯುತ್ತಿದೆ ಯಾವ ಅರ್ಜಿ ಕೂಡ ಆಗುವುದಿಲ್ಲ ಯಾವ ಅರ್ಜಿ ಅಂದರೆ ನಾನು ಸುಮಾರು ವರ್ಷದಿಂದ ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ ಸಮಸ್ಯೆ ಅಂದರೆ ನಾನು ಕೆಲವೊಂದು ನನಗೆ ತೊಂದರೆ ಆದಾಗ ನಾವು ಪೊಲಿಟಿಷಿಯನ್ಗೆ ಭೇಟಿಯಾಗಿ ಎಲ್ಲರೂ ಕೆಲವರು ಎಲ್ಲರೂ ಪೊಲಿಟೀಷಿಯನ್ಗೆ ಭೇಟಿಯಾಗೋದಿಲ್ಲ ಕೆಲವರು ಪ್ರತಿಭಟನೆ ಮಾಡ್ತಾರೆ ಕೆಲವರು ಪ್ರತಿಕಾರ ಮಾಡ್ತಾರೆ ಏನೆಲ್ಲ ಮಾಡ್ತಾರೆ ಅದಕ್ಕೆಲ್ಲ ಸ್ವಾಗತ ಇದೆ ನ್ಯಾಯಾಂಗದಲ್ಲಿ ಪ್ಲಸ್ ಮಾರ್ಕ್ ಕೊಡ್ತದೆ ವಿಲೇ ಆಗ್ತದೆ ಅರ್ಜಿ ನಮ್ಮ ದೌರ್ಬಲ್ಯ ಅಂದರೆ ಸಂಘಟನೆ ಇಲ್ಲ ಪ್ರತಿಭಟನೆ ಇಲ್ಲ ಪ್ರತಿಕಾರ ಇಲ್ಲ ಅದೇ ಅದೇ ನನ್ನ ಸಮಸ್ಯೆ ಅಂದರೆ ನಾವು ಈ ಕೊನೆಗೆ ಹೋದ ಸಮಸ್ಯೆ ಅಂದರೆ ಕೊನೆಗೆ ಅಂದರೆ ಈಗಲೂ ಎರಡು ಮೂರು ಸಮಸ್ಯೆ ಅಂದರೆ ಅಂದರೆ ಪಾಸ್ಪೋರ್ಟ್ ರಿನುವಲ್ಗೆ ಹೊಟ್ಟಿದ್ದೇನೆ ಅದರ ಮಾಹಿತಿ ಕೂಡ ಅವರು ಸರಿಯಾಗಿ ಕೊಡದೆ ರಿನುವಲ್ಗೆ ನಿಮ್ಮ ಮನೆ ಬೇಕು ಮನೆ ಇಲ್ಲದವರಿಗೆ ಪಾಸ್ಪೋರ್ಟ್ ಆಗುವುದಿಲ್ಲ ಹಾಗೆನೂ ನಾನು ಕಾಣ್ ಕಾಣಲಿಲ್ಲ ಮನೆ ಬೇಕು ಅಂದರೆ ನನ್ನ ಸ್ಥಿರ ವಿಲಾಸ ಇದೆ ನನ್ನ ಸ್ಥಿರ ವಿಳಾಸವನ್ನು ತಿದ್ದುವ ಹಕ್ಕು ಪೊಲೀಸರಿಗೆ ಇಲ್ಲ ನನ್ನ ಸ್ಥಿರ ವಿಲಾಸವನ್ನು ತಿದ್ದುವ ಸಿವಿಲ್ಗೆ ಕೈ ಹಾಕುವ ಹಕ್ಕು ಪೊಲೀಸರಿಗಿಲ್ಲ ನೀವು ಅಲ್ಲಿ ಬೇಕು ಆ ನಿಮಗೆ ಅಲ್ಲಿ ಮನೆ ಬೇಕು ನನಗೆ ಅಲ್ಲಿ ಜಾಗ ಇದೆ ಅದು ಸಿವಿಲ್ ಮ್ಯಾಟರು ಅವರು ಅದು ಅಲ್ಲಿ ಇಲ್ಲ ನೀವು ಎಂದು ಪೊಲೀಸ್ ನನ್ನ ಹತ್ರ ವಾದ ಮಾಡುವ ಹಕ್ಕು ಅವರಿಗಿಲ್ಲ ಬೇಕಾದರೆ ಅವರು ರಿಪ್ಲೈ ಕೊಡ್ಬೌದು ಮತ್ತು ಮನೆ ಇಲ್ಲ ಅಂತ ಅವರು ವಾದ ಮಾಡುವ ಹಕ್ಕಿಲ್ಲ ಒಂದು ಎರಡನೇದು ಅಂದರೆ ಮುಂಚೆ ಒಂದು ಪ್ರಕರಣವಾಗಿತ್ತು ಅಂದರೆ ನನಗೆ ಒಂದು ಕಾರಿನ ವಿಷಯದಲ್ಲಿ ನಾನು ಸಂಪ್ಯ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಹೋದಾಗ ಅಂದರೆ ಪೊಲೀಸರಿಗೆ ಆನ್ಲೈನಲ್ಲಿ ಕಂಪ್ಲೇಂಟ್ ಆದರೆ ಹಾಕಿದರೆ ತುಂಬ ಸಿಟ್ಟು ಅಂದರೆ ಆನ್ಲೈನಲ್ಲಿ ಕರೆಕ್ಟಾಗಿ ಬರ್ತದೆ ನಾವು ಡೈರೆಕ್ಟಾಗಿ ಹೋದಾಗ ಅವರಿಗೆ ಬೇಕಾ ಬಿಟ್ಟಿಯಾಗಿ ಬರೆದು ಸಿಗ್ನೇಚರ್ ತಕ್ಕಂದರೆ ಹಾಂ ಇವನು ಹೀಗೆ ಹೀಗೆ ಕಂಪ್ಲೇಂಟ್ ಬರೆದಿದ್ದಾನೆ ಸಿಗ್ನೇಚರ್ ಕೊಟ್ಟಿದ್ದಾನೆ ಅಂದರೆ ಓಕೆ ಆಗ್ತದೆ ಆನ್ಲೈನ್ ಅಂದರೆ ನಾವು ಡೈ ಡೈರೆಕ್ಟ್ ಗೊತ್ತಾಗ ನಾವು ಅದಕ್ಕೆ ಆನ್ಲೈನಲ್ಲಿ ಡೈರೆಕ್ಟ್ ಕೊಟ್ಟಾಗ ನಾವು ಅದಕ್ಕೆ ಉತ್ತರ ಸರಿಯಾಗಿ ಅವ್ರಿಗೆ ಭಯ ಇರ್ತದೆ ನಾವು ಸರಿಯಾಗಿ ಕೊಟ್ಟಿದ್ದೇವೆ ಅದನ್ನು ತಿದ್ದಲಿಕ್ಕೆ ಅಷ್ಟು ಸುಲಭ ಏನಿಲ್ಲ ಅವರಿಗೆ ನಾನು ಆದ್ರೆ ಸಬ್ಜೆಕ್ಟ್ ಅಂದ್ರೆ ಪ್ರಥಮ ಮೂಲ ಅಂದ್ರೆ ಕಾರು ಕಾರು ವ್ಯವಹಾರ ಆದದ್ದು ಹಾ ವ್ಯವಹಾರ ಆದ ಸಂಬಂಧದಲ್ಲಿ ಪೊಲೀಸ್ ಸ್ಟೇಷನ್ ಹೋದ ಸಾಮಾನ್ಯವಾಗಿ ಪೊಲೀಸರು ಅದು ಸಿವಿಲ್ ಕೇಸ್ ಅಂತ ಹೇಳಿ ನಮಗೆ ಸ್ವೀಕೃತಿ ಮಾಡ್ತಾರೆ ಇವರು ಎರಡು ದಿನ ಕಾಲ ನಮ್ಮನ್ನು ಸುಮ್ಮನೆ ಬನ್ನಿ ಹೋಗಿ ಅವರು ಬರಲಿ ಅವರನ್ನು ಗೌ ಗೌರವಿಸಿದೆ ಎದುರು ಅಂದರೆ ಅರ್ಜಿಯನ್ನು ಸಂವಿಧಾನದಲ್ಲಿ ಅರ್ಜಿ ಕೊಳ್ಳುವ ಹಕ್ಕಿದೆ ಅವರಿಗೆ ಸ್ವೀಕೃತಿ ಮಾಡುವ ಹಕ್ಕಿದೆ ಅದೇನು ಮಾಡುವುದಿಲ್ಲ ಮತ್ತೆ ಅವರು ನೆಪ ಉಡ್ಡುತ್ತಾರೆ ಅಂತ ನೀವು ಆನ್ಲೈನಲ್ಲಿ ಮಾಡಿದ್ದೀರಿ ಅವರೇ ಹೇಳ್ತಾರೆ ಈ ಆನ್ಲೈನ್ ಬರೀ ಕಾಳಿನ ಹಾಗೆ ಈ ಆನ್ಲೈನ್ ಪೊಲೀಸ್ ಸ್ವೀಕೃತಿಯ ಸ್ಥಾನಕ್ಕೆ ಬರುವುದಿಲ್ಲ ಅಂತ ಅವರೇ ಹೇಳ್ತಾರೆ ಎಸ್ ಪಿ ಅವರು ಕೂಡ ಹೇಳಿದ್ದಾರೆ ಆದರೂ ಕೂಡ ಈ ಇದನ್ನು ವಿವಾದಕ್ಕೆ ಅವರು ಸಮರ್ಥಿಸಿಕೊಳ್ಳಲು ಬೇಕಾಗಿ ಸುಮ್ಮನೆ ನೀವು ಆನ್ಲೈನ್ ಮಾಡಿದ್ದೀರಲ್ಲ ಅದು ಸ್ವೀಕೃತಿ ಆಯ್ತಲ್ಲ ಅಂತ ಅದು ಆಗುವುದಿಲ್ಲ ಸ್ವೀಕೃತಿ ಅಂದರೆ ನಮಗೆ ಕೋರ್ಟಿಗೆ ಓಡಬೇಕಾದ್ರೆ ನಾವು ಆನ್ಲೈನ್ ಪೊಲೀಸ್ ಪೊಲೀಸವರು ಅಲ್ಲಿ ಸ್ವೀಕೃತಿ ಮಾಡಿದ್ದು ಕೋರ್ಟಿಗೆ ಕೊಟ್ಟಾಗ ಇಲ್ಲಿ ಪೊಲೀಸ್ ಅಲ್ಲಿ ಸ್ವೀಕೃತಿ ಆಗಿದೆ ಅಂತ ಬರುವುದು ಅವರು ನೆಪಗಳನ್ನು ತುಂಬ ಒಡ್ಡುತ್ತಾರೆ ಆದರೂ ಅದರಿಂದ ನಮಗೇನು ಸಮಸ್ಯೆ ಅಂದರೆ ಒಂದು ಸ್ವೀಕೃತಿ ಮಾಡುವುದಕ್ಕೆ ಅಡ್ಡ ಬರ್ತಾರೆ ಮತ್ತೆ ನಾವು ನ್ಯಾಯಾಂಗಕ್ಕೆ ಹೋಗುವುದು ಹೇಗೆ ಒಬ್ಬನಿಗೆ ಸಂವಿಧಾನ ಬೇರೆ ಅದೇ ಸ್ವೀಕೃತಿ ಅಂದ್ರೆ ನಾನು ಹೇಳಿದೆಲ್ಲ ಕಾರಿನ ವ್ಯವಹಾರ ಆ ಕಂಪ್ಲೇಂಟ್ ಕೊಟ್ಟಾಗ ಅವರು ಕಂಪ್ಲೇಂಟ್ ತಗೊಳ್ಳುವುದಿಲ್ಲ ಅದೇ ಇಮೇಲ್ ಮೂಲಕ ನಾನು ವಾಪಸ್ಸು ಅವರಿಗೆ ಕಳಿಸಿದ್ದೇನೆ ನೀವು ಹೀಗೆ ಮಾಡಿದ್ರೆ ನಾನು ಎಸ್ ಪಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಹಾಗೆ ಹೇಳಿದಾಗ ಮತ್ತೆ ಮರುದಿನ ಅವರನ್ನು ಕೂಡ ಕರೆಸಿ ಮಾತುಕತೆ ಮಾಡಿ ಅವರಿಗೆ ಪರವಾಗಿ ಇತ್ಯಾರ್ಥ ಮಾಡಿದ್ದಾರೆ ಇತ್ಯಾರ್ಥ ಮಾಡಿದರೂ ನಾನು ಅದಕ್ಕೆ ಏನೋ ಅಲ್ಲಿ ಏನು ಏನು ಮಾಡಲಿಲ್ಲ ಮತ್ತು ಎಸ್ ಪಿ ಅವರು ಇದ್ದಾರಲ್ಲ ಅಲ್ಲಿ ಆಗುವ ಅಂತ ನಾನು ಮೌನವಾಗಿದ್ದೆ ಆದರೂ ವಾಪಸ್ಸು ಅವರ ಪೈಕಿ ಬಂದು ನಾನು ಮನೆಗೆ ಹೋಗುವಾಗ ರಾತ್ರಿ ಒಂದು ಹನ್ನೊಂದು ಗಂಟೆ ವೇಳೆಗೆ ಅಲ್ಲಿ ಅಟ್ಯಾಕ್ ಮಾಡ್ತಾರೆ ಹೊಡಿಯುತ್ತಾರೆ ಚಕ್ ಕಸಿಯುತ್ತಾರೆ ಹಣ ಕಸಿಯುತ್ತಾರೆ ಇದು ಅವರಿಗೆ ಪೊಲೀಸವರು ಕೂಡ ಕಾಲ್ ಮಾ ಕಾಳಲ್ಲಿ ಕೂಡ ಅವರು ಪೊಲೀಸರಿಗೆ ಕಾಲ್ ಮಾಡ್ತಾ ಇದ್ದಾರೆ ಅವರು ಹೇಳ್ತಾ ಹೇಳುವುದು ನನಗೆ ಗೆಲ್ತದೆ ನೀವು ನಾವು ಇಲ್ಲಿದ್ದೇವೆ ಅವರು ಇಲ್ಲಿ ಸಿಕ್ಕಿದ್ದಾರೆ ಡಾಕ್ಯುಮೆಂಟ್ಸ್ ಇದೆ ಅಂತ ಅವರು ಪೊಲೀಸ್ ಕಾಂಟ್ಯಾಕ್ಟಲ್ಲಿದ್ದೆ ಅದು ಬೇರೆ ಬೇಕಾದ ತನಿಖೆ ಮಾಡಿದರೆ ಗೊತ್ತಾಗ್ಬೋದು ಅಂತ ನನಗೆ ಒಂದು ಸಂಖ್ಯೆ ಇದೆ ಅವರು ಮಾತಾಡುವ ಇದರಲ್ಲಿ ಆದರೂ ಅವರು ಕಳುಹಿಸುವಾಗ ಕೂಡ ಅವರು ಏನು ಮಾಡಿದ್ದಾರೆ ಒಂದು ನಮಗೆ ವಿರುದ್ಧವಾಗಿ ಇತ್ಯರ್ಥ ಮಾಡಿದ್ದಾರೆ ಮತ್ತೊಂದು ಅವರು ಅವರ ಹತ್ರ ನಾನು ಹೇಳಿದೆ ನಾನು ಒಬ್ಬನೇ ಹೋಗೋದು ಮನೆಗೆ ಇದು ರಾತ್ರಿ ಈ ರಾತ್ರಿ ಲೇಟ್ ಆದರೆ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಯಾವುದಕ್ಕೂ ಅವರು ಕೇರ್ ಮಾಡುವುದಿಲ್ಲ ಹಾಗೆ ನಮಗೆ ಬಿಟ್ಟು ಬಿಟ್ಟಿದ್ದಾರೆ ಅವರು ಇವರನ್ನು ಕೂಡ ನನ್ನ ಒಟ್ಟಿಗೆ ಹಿಂದೆ ಬಿಟ್ಟು ಬಿಟ್ಟಿದ್ದಾರೆ ಆದರೆ ಕಾರು ನಾನು ಟ್ಯಾಕ್ಸಿ ಓಡಿಸುವುದು ಹಾಂ ನಾನು ಊಬರ್ ಟ್ಯಾಕ್ಸಿ ಟ್ಯಾಕ್ಸಿ ಓಡಿಸಲು ಅದಕ್ಕೆ ಬೇಕಾಗಿ ಒಂದು ಸ್ವಂತ ಕಾರಲ್ಲಿ ದುಡಿದ್ರೆ ಸ್ವಲ್ಪ ಜಾಸ್ತಿ ಲಾಭ ಇದೆ ಬೇರೆ ಕಂಪನಿಯಲ್ಲಿ ದುಡುವುದಕ್ಕಿಂತ ಅದಕ್ಕೆ ಖರೀದಿ ಮಾಡಲಿಕ್ಕೆ ಹೋದ್ದು ಹೋದ ಇಲ್ಲಿ ಅವರು ಕುಂಬ್ರದವರು ಕಾರಿನ ಓನರು ಆ ಕಾರು ತೆಗಲಿಕ್ಕೆ ಅಲ್ಲಿಗೆ ಹೋದಾಗ ಅವರು ಆ ವ್ಯವಹಾರದಲ್ಲಿ ಸರಿಯಾಗಿ ಮಾತಾಡಿದರು ಈಗ ಡಾಕ್ಯುಮೆಂಟ್ಸ್ ಕೊಡುವ ನೀವು ಹಣ ಕೊಡಿ ಹಾಗೆ ಈಗ ಎಲ್ಲಿ ಕ್ಲಿಯರ್ ಕ್ಲಿಯರ್ ಆಗಿ ನಾನು ಕೊಟ್ಟಿದ್ದೇನೆ ಅಲ್ಲಿ ಕೋರ್ಟಲ್ಲಿ ಆದಮೇಲೆ ಅವರು ಹಣ ಅವರ ಕೈಗೆ ಸಿಕ್ಕಿದ ಮೇಲೆ ಅವರ ಒಂದು ಕ್ರಮ ಬೇರೆ ಈಗ ಒಂದು ನಲ್ವತ್ತೈದು ಕಾರು ಶಿಫ್ಟ್ ಹ್ಞೂ ಫಸ್ಟು ಅಂದರೆ ಒಂದು ಮೂರು ತಿಂಗಳು ಅಲೆ ಅಷ್ಟೆ ಒಂದೊಂದು ಅದು ಟೋಟಲ್ ಡೀಲ್ ಅದು ಟೋಟಲ್ ಒಂದು ಎರಡು ಎರಡು ಎಪ್ಪತ್ತೇನು ಒಂದು ಅಂದಾಜಿದೆ ಕಾರು ಡಾಕ್ಯುಮೆಂಟ್ಸ್ ಇದರಲ್ಲಿ ಇದೆ ಅಂದರೆ ಲೋನ್ ಎಲ್ಲ ಇರುವ ಕಾರನ್ನ ಅದು ಕ್ಲಿಯರ್ ಆಗಿ ಎಲ್ಲಿಗೆ ಹೋಗ್ಬೇಕಂತ ಆಚೆ ಈಚೆ ಒಂದಿದೆ ಕಾರು ಕೊಟ್ಟಿದ್ದಾರೆ ಅಂದು ಕಾರು ಕೊಟ್ಟೊಂದು ಕೊಟ್ಟದ್ದು ನಾನು ಕಂಪ್ಲೇಂಟ್ ಕೊಟ್ಟ ದಿನ ಪೋಲೀಸ್ ಸ್ಟೇಷನ್ಗೆ ಹೋಗಿ ಕಾರನ್ನು ಅಲ್ಲಿ ತೆಕ್ಕೊಂಡು ಹೋಗಿದ್ದೆ ಕಾರನ್ನು ಕೊಟ್ಟು ಅಲ್ಲಿ ಅವರ ಹತ್ರ ಹೇಳಿದೆ ಈಗ ಹೀಗೆ ಅವರು ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಡೋದಿಲ್ಲ ಅವರು ಹಾಗೆ ಕ್ಲಿಯರ್ ಆಗಿ ಮಾಹಿತಿ ಇದು ಯಾವುದು ಸರಿಯಾಗಿ ಇಲ್ಲ ಮತ್ತು ಅವರು ಏನಾದರೂ ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಟ್ಟರೆ ನಾನು ಕಾರನ್ನು ತೆಕ್ಕೊಳ್ತೇನೆ ಇಲ್ಲಾದರೆ ಕಾರು ಯಾಕೆ ಸುಮ್ಮನೆ ನಾನು ಮನೆಯಲ್ಲಿ ಕಾರಿಟ್ಟು ಏನು ಪ್ರಯೋಜನ ಏನು ಪ್ರಯೋಜನ ಇಲ್ಲ ಅವ್ರ ಕಾರನ್ನು ನಾನು ಮನೆಯಲ್ಲಿ ಇಟ್ಟು ಅವರು ಹಣ ಕೊಟ್ಟಾಗಿದೆ ಎಲ್ಲ ಎಗ್ರಿಮೆಂಟ್ ಕೂಡ ಇದೆ ಇಲ್ಲಿ ಇವರ ಕಾರು ಓನರ್ ಅದರ ಹ್ಞೂ ಕಾರು ಓನರ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲಿ ತೋರಿಸ್ತಾರೆ ಕೆಳಗೆ ಬಂದು ಕೊಡ್ತೇನೆ ನನಗೆ ಕೊಡಲಿಲ್ಲ ಕಾರು ಅದು ಪೋಲೀಸ್ ಸ್ಟೇಷನ್ ಅವರು ಇತ್ಯರ್ಥ ಅವರಿಗೆ ಪರವಾಗಿ ಇತ್ಯರ್ಥ ಮಾಡಿ ಕಾರಿಗೆ ಅವರಿಗೆ ಕೊಟ್ಟಿದ್ದಾರೆ ನಾನು ಒಂದು ಚೆಕ್ ಕೊಟ್ಟಿದ್ದೆ ಅಂದರೆ ಅವರು ಹಣ ತೆಗೊಂಡ ಮೇಲೆ ಅವರನ್ನು ಮತ್ತೊಂದು ನೆಪಿದರು ನಾನು ಅದ್ರಲ್ಲಿ ಲೋನ್ ಇದೆ ಮೇಲೆ ಲೋನ್ ವಾಪಾಸು ಅದ ಕಾರಣ ನಿಮಗೆ ಬಿಡಿಸಿ ಕೊಡಬೇಕಾದ್ರೆ ನಾನು ಎರಡು ಒಂದು ಅದಕ್ಕೆ ಬಿಡಿಸಿ ಕೊಡುತ್ತೇನೆ ಹಣ ಒಮ್ಮೆಗೆ ಎಡ್ಜಸ್ಟ್ ಮಾಡು ಅಂತ ಹೇಳಿ ವಾಪಾಸ್ ಒಂದು ಚೆಕ್ ಎರಡು ಒಂದು ಇಪ್ಪತ್ತೈದರ ಒಂದು ಚೆಕ್ ಕೊಟ್ಟಿದ್ದೆ ಅವರಿಗೆ ಅಂದ್ರೆ ಎರಡು ಮೂರು ದಿನದಲ್ಲಿ ಅವರು ಬಿಡಿಸಿ ಕೊಡ್ಲಿ ಅಂತ ಮತ್ತೆ ಅವರು ನೆಪ ಹೊಡಬಾರದಲ್ಲ ಸುಮ್ಮನೆ ಮತ್ತೆ ಹೇಳುವುದು ಅವರು ನನ್ನ ಆರಿಸಿ ಬೇರೊಂದು ಮೇಲೆ ಮೇಲೆ ಲಾಣಲ್ಲಿ ಇಟ್ಟಿದ್ದೇನೆ ಅಂತ ಮತ್ತೆ ಹೇಳುದು ಅಷ್ಟಿಗೆ ಹೇಳಿಲ್ಲ ಅವರಿಂದ ಒಂದೂವರೆ ಬರಲಿಕ್ಕೆ ಒಂದೂವರೆ